ಕೇಂದ್ರದಿಂದ ರಾಜ್ಯಕ್ಕೆ ಪರಿಹಾರದ ಅನುದಾನ ಬಿಡುಗಡೆ ಮಾಡಿದ್ರೂ ಸಹ ರಾಜ್ಯ congress ಸರ್ಕಾರವು ಲೋಕಸಭಾ ಚುನಾವಣೆಯಲ್ಲಿ ರಾಜಕೀಯ ಲಾಭ ಪಡೆದುಕೊಳ್ಳಲು ಕೋರ್ಟ್ ಮೊರೆ ಹೋಗುತ್ತಿದೆ ಎಂದು bjp ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ಕೆಎನ್ ವೇಣುಗೋಪಾಲ್ ಆರೋಪಿಸಿದರು. ಕೋಲಾರದಲ್ಲಿ bjp ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಿಯಮಗಳ ಪ್ರಕಾರವೇ ಕೇಂದ್ರ bjp ಸರ್ಕಾರವು ರಾಜ್ಯಕ್ಕೆ ಪರಿಹಾರದ ಹಣ ಬಿಡುಗಡೆ ಮಾಡಿದೆ. ಆದರೂ ಸಹ ಕಾಂಗ್ರೆಸ್ನವರು ಸಾಲದು ಎಂದು ಅಂಗಲಾಚುತ್ತಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ರಾಜ್ಯಕ್ಕೆ ಸುಮಾರು ಮೂರುವರೆ ಕೋಟಿ ರೂಪಾಯಿ ಬರ ಪರಿಹಾರ ನೀಡಿದ್ದು, ಇದನ್ನು congress ಸರ್ಕಾರವು ಲೋಕಸಭಾ ಚುನಾವಣೆಗೆ ಬಳಕೆ ಮಾಡಿಕೊಳ್ಳುತ್ತದೆ ಎಂಬ ಅನುಮಾನ ಕಾಡುತ್ತಿದ್ದು, ನೇರವಾಗಿ ರೈತರ ಖಾತೆಗೆ ಡಿಬಿಟಿ ಮಾಡಬೇಕು ಎಂದು ಒತ್ತಾಯಿಸಿದರು.
ರೂಪಾಯಿ ಕೋಟಿ ನಷ್ಟ ಆಗಿದೆ. ಆದರೆ ಮಾರ್ಗಸೂಚಿಗಳ ಪ್ರಕಾರ ನಮಗೆ ಬರಬೇಕಾಗಿರೋದು ನಾಲ್ಕು ಸಾವಿರದ ಎಂಟುನೂರ ಅರವತ್ತು ಕೋಟಿ ಅಂತ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಾನಾ ಸಂದರ್ಭದಲ್ಲಿ ಹೇಳಿದ್ರು. ಇಂಥ ಒಂದು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಏನು ಮಾರ್ಗಸೂಚಿಗಳ ಪ್ರಕಾರ ಏನು ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ಹಣವನ್ನ ಇವತ್ತು ಕರ್ನಾಟಕ ರಾಜ್ಯಕ್ಕೆ ನೀಡಿದೆ. ಆದರೆ ಈಗ ಏನು ರಾಜ್ಯ ಸರ್ಕಾರ ನಮಗೆ ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಹಣ ನೀಡಬೇಕು ಅಂತ ಹೇಳ್ಬಿಟ್ಟು ಇಡೀ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಎಲ್ಲ ಮಂತ್ರಿಗಳು ಸೇರಿ ಪ್ರತಿಭಟನೆಯನ್ನು ಕೂಡ ಮೊನ್ನೆ ಮಾಡಿದ್ದಾರೆ. ಇದು ಕೇವಲ ಚುನಾವಣಾ ಸಂದರ್ಭದಲ್ಲಿ ಒಂದು ಗಿಮಿಕ್ಕು ಅಥವಾ ಡ್ರಾಮಾ ಅಂತ ನಾವು ಹೇಳಲು ಬಯಸ್ತೇವೆ. ಯಾಕೆಂದ್ರೆ ಇದೇ ಮುಖ್ಯಮಂತ್ರಿಗಳು ಅನೇಕ ಸಂದರ್ಭದಲ್ಲಿ ಮಾರ್ಗಸೂಚಿ ಪ್ರಕಾರ ನಮಗೆ ನಾಲ್ಕು ಸಾವಿರದ ಎಂಟುನೂರ ಅರವತ್ತು ಕೋಟಿ ಬರಬೇಕು ಅಂತ ಮಾಧ್ಯಮಗಳ ಮುಖಾಂತರ ಸುಮಾರು ಸಂದರ್ಭದಲ್ಲಿ ಹೇಳಿದ್ರು. ಆದ್ರೆ ಈಗ ರಾಗ ಬದಲಾಯಿಸಿದ್ದಾರೆ. ಅದೇ ನಮ್ಮ basavaraj bommai ನೇತೃತ್ವದ ಮುಖ್ಯಮಂತ್ರಿಗಳಿದ್ದಾಗ S D S D R F ಅನ್ವಯ ಏನು ಪರಿಹಾರ ಕೊಡ್ತಾ ಇದ್ವಿ ಅದನ್ನ ಡಬಲ್ ಮಾಡಿದ್ವಿ. bommai ಅವರು ಮುಖ್ಯಮಂತ್ರಿ ಇದ್ದಾಗ ಎಸ್ ಡಿ ಆರ್ ಎಫ್ ನಲ್ಲಿ ಏನು ಹಣ ರಾಜ್ಯ ಮೂರು ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ, ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್. ಒಟ್ಟಾರೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಿಂದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲ ತನಕ N D R F fund ಗುರುತಿಸಿದ್ದು ಇಪ್ಪತ್ತೈದು ಸಾವಿರದ ಐನೂರ ತೊಂಬತ್ತೊಂದು ಕೋಟಿ, ಕೊಟ್ಟಿದ್ದು ಹದಿನೈದು ಸಾವಿರದ ಒಂಬೈನೂರ ಇಪ್ಪತ್ತು ಕೋಟಿ, ಅಂದ್ರೆ ಅರವತ್ತೆರಡು ಪರ್ಸೆಂಟ್. ಅದೇ ಅದೇ ಏನು ಇವ್ರ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಕೊಟ್ಟಿದ್ದು ಕೇವಲ ಹತ್ತು ಪರ್ಸೆಂಟ್ ಮಾತ್ರ, ನಮ್ಮ ಸರ್ಕಾರ ಕೊಟ್ಟಿರೋದು ಅರವತ್ತೆರಡು ಪರ್ಸೆಂಟ್. ಇಂಥ ಒಂದು ಸಂದರ್ಭದಲ್ಲಿ ಯಾವ ಆಧಾರದ ಮೇಲೆ congress ಬೊಬ್ಬೆ ಹೊಡಿತಾ ಇದೆ, ಪ್ರತಿಭಟನೆ ಮಾಡ್ತಾ ಇದೆ ಅಂತ ನಾವು ಕೇಳಲಿಕ್ಕೆ ಬಯಸ್ತೀವಿ. ಇಂಥ ಒಂದು ಸಂದರ್ಭದಲ್ಲಿ ಕರ್ನಾಟಕದಲ್ಲಿ congress ಸರ್ಕಾರ ವಿಶೇಷವಾಗಿ ಕನ್ನಡದ ಜನತೆಗೆ ತುಂಬಾ ಅನ್ಯಾಯ ಮಾಡ್ತಾ ಇದೆ. ಅದಕ್ಕೆ ಉದಾಹರಣೆ ಏನು ಅಂದ್ರೆ, ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ವಿದ್ಯುತ್ ಸಪ್ಲೈ ಇಲ್ಲ, ಅನುದಾನ ಇಲ್ಲ. ಹಾಲು ಉತ್ಪಾದಕರಿಗೆ ಆರ್ನೂರ ಐವತ್ತು ಕೋಟಿ ಕೊಡಬೇಕಾಗಿತ್ತು, ಅದನ್ನು ವಂಚನೆ ಮಾಡಿದೆ. ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಮೂವತ್ ಸಾವಿರದ ಏಳ್ನೂರ ಮೂವತ್ಮೂರು ರೈತರಿಗೆ ಸಾಲ ಮನ್ನಾ ಮಾಡ್ತೀವಿ ಅಂತ congress ಅವರು ಭರವಸೆ ಕೊಟ್ಟಿದ್ರು, ಒಂದ್ ರೂಪಾಯಿ ಸಾಲ ಮನ್ನಾ ಮಾಡಿಲ್ಲ. bjp ಸರ್ಕಾರ ಕೃಷಿ ಮತ್ತು ತೋಟಗಾರಿಕೆಗೆ ಬಜೆಟ್ ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತು ಕೋಟಿ ನೀಡಿತ್ತು, ಅದನ್ನ ಈಗಿನ ಸರ್ಕಾರ ಐದು ಸಾವಿರದ ಏಳ್ನೂರ ನಲವತ್ ನಾಲ್ಕು ಕೋಟಿಗೆ ಇಳಿಸಿದೆ.
ನಮ್ಮ ಕಿಸಾನ್ ಯೋಜನೆಯಲ್ಲಿ ಬರ್ತಾ ಇತ್ತು. ಈಗ ಕೇಂದ್ರ ಸರ್ಕಾರ ಏನ್ ಆರು ಸಾವಿರ ಕೊಡ್ತಾ ಇದೆ ಅಷ್ಟೇ, ಅಂದ್ರೆ ನಲವತ್ತು ಪರ್ಸೆಂಟ್ ಈ ಒಂದು ಇದ್ರಲ್ಲಿ ಕೂಡ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಕೂಡ ಈ congress ಸರ್ಕಾರ ಕಟ್ ಮಾಡಿದೆ. ನೀರಾವರಿ ಕೂಡ ಹದಿನೇಳು ಪರ್ಸೆಂಟ್ ಬಡ್ಜೆಟ್ ಇದೆ. ನಮ್ಮ ಬಿ ಸರ್ಕಾರ ಇದ್ದಾಗ ಆಯಾ ಮಂಡಿಸಿದ್ರೆ siddaramaiah ಆದಾಯ ಕೊರತೆ ಮಂಡಿಸಿದೆ. ಆದಾಯದ ಕೊರತೆ ಇವ್ರು ಮಂಡಿಸಿರ್ತಕ್ಕಂಥ ಬಡ್ಜೆಟ್ ನಲ್ಲಿ ಹನ್ನೆರಡು ಸಾವಿರದ ಐನೂರ ಇಪ್ಪತ್ತೆರಡು ಕೋಟಿ ಸತ್ಯ ಅರಿಶಿನ ಮತ್ತೊಂದು ರೂಪಾಯಿ ಎಂಬಂತೆ siddaramaiah ವರ್ತಿಸುತ್ತಿದ್ದಾರೆ. ಕನ್ನಡಿಗರ ತೆರಿಗೆನೆ ಒಂದು ವರ್ಷಕ್ಕೆ ಒಂದು ಲಕ್ಷ ತೊಂಬತ್ತೈದು ಕೋಟಿ ರಾಜ್ಯ ಸರ್ಕಾರಕ್ಕೆ ಎಫೆಕ್ಟ್ ಆಗ್ತಾ ಇದೆ. ಈ ಹಣವನ್ನು ಬರ್ತಾ ಇದ್ದಾರೆ ಅನ್ನೋಕೆ ನಾವು ಪ್ರಶ್ನೆ ಮಾಡೋದಕ್ಕೆ ಈ ಸರ್ಕಾರವನ್ನು ಬಯಸ್ತೀವಿ. ಅದೇ ದಲಿತ ಹನ್ನೊಂದು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿದ್ದಾರೆ. ಇನ್ನೂ ಅನೇಕ ಯೋಜನೆಗಳ ಹಣವನ್ನ ಈ ಗ್ಯಾರಂಟಿ ಬಳಸಿದ್ದಾರೆ. ಇದಕ್ಕೆಲ್ಲ siddaramaiah ಲೆಕ್ಕ ಕೊಡ್ಬೇಕು ಅಂತ ನಮ್ಮ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಪಡಿಸ್ತಾ ಇದೆ.